karnataka ದಲ್ಲಿ 10 ಲಕ್ಷಕ್ಕೂ ಹೆಚ್ಚು ಅಕ್ರಮವಾಗಿ ಬಾಂಗ್ಲಾ ನುಸುಳುಕೋರರು ಆಶ್ರಯ ಪಡೆದುಕೊಳ್ತಿದ್ದಾರೆ ಎಂಬ ಮಾಹಿತಿ ಇದ್ದು, ಇವರ ವಿರುದ್ಧ ಕ್ರಮವನ್ನು ಯಾಕೆ ಜರುಗಿಸಲಿಲ್ಲ? ರಾಜ್ಯದ ಗೃಹ ಸಚಿವರು ಸುಮ್ಮನೆ ಕುಳಿತಿರುವುದು ಸರಿಯಲ್ಲ. ಉಭಯ ರಾಷ್ಟ್ರ ಪಕ್ಷಗಳು ಇಂತಹ ಅಕ್ರಮ ನುಸುಳುಕೋರರನ್ನ ವೋಟ್ ಬ್ಯಾಂಕ್ ಆಗಿ ಆಶ್ರಯ ನೀಡಿದ್ದಾರೆ ಎಂದು ಗಂಭೀರವಾಗಿ ಆರೋಪಿಸಿದರು. ಇಂತಹವರ ವಿರುದ್ಧ ಶ್ರೀರಾಮ ಸೇನೆ ವತಿಯಿಂದ ರಾಜ್ಯದಲ್ಲಿ ಶ್ರೀರಾಮ ಸೇನೆಯ ರಾಜ್ಯಾಧ್ಯಕ್ಷ ಗಂಗಾಧರ್ ಕುಲಕರ್ಣಿ ಅವರು ನೇತೃತ್ವದಲ್ಲಿ 5 ಜನರು ಸಮಿತಿಯೊಂದನ್ನು ರಚನೆ ಮಾಡಿ ರಾಜ್ಯದಲ್ಲಿ ಅಕ್ರಮವಾಗಿ ಎಲ್ಲೆಲ್ಲಿ ನುಸುಳುಕೋರರು ನೆಲೆಸಿದ್ದಾರೆ ಎಂಬ ವರದಿಯನ್ನ ಸಿದ್ಧಪಡಿಸಿ ಶೀಘ್ರದಲ್ಲೇ ಸರ್ಕಾರಕ್ಕೆ ಸಂಬಂಧಿಸಿದ ಸಚಿವರಿಗೆ ವರದಿ ನೀಡಲಾಗುವುದು ಎಂದರು. ಇನ್ನು ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲಿನ ದೌರ್ಜನ್ಯ ಖಂಡಿಸಿ ಆಗಸ್ಟ್ 12ರಂದು ಎಲ್ಲಾ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಪೊಲೀಸ್ ಆಯುಕ್ತರಿಗೆ ಎಚ್ಚರಿಕೆಯ ಮನವಿಯನ್ನ ಸಲ್ಲಿಸಲಾಯಿತು.
ಪೂರ್ವಾಗ್ರಹ ಪೀಡಿತರಾಗಿರ್ತಾರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಅಬ್ರಾಹಿಂ ಕೊಟ್ಟಿರ್ತಕ್ಕಂಥ ಒಂದು ನೋಟಿಸ್ ಇದೆ. ಆ ನೋಟಿಸ್ ಬೆಳಿಗ್ಗೆ 12 ಗಂಟೆಗೆ ತಗೋತಾರೆ, ಸಂಜೆ 6 ಗಂಟೆಗೆ ಪುನಃ ಸಿದ್ದರಾಮಯ್ಯನವ್ರಿಗೆ ನೋಟಿಸ್ ಕೊಡ್ತಾರೆ. ಅಂದ್ರೆ ಯಾವ ಮಟ್ಟಕ್ಕೆ ರಾಜ್ಯಪಾಲರು ಪೂರ್ವಾಗ್ರಹ ಪೀಡಿತರಾಗಿದ್ದಾರಪ್ಪ ಅಂತಂದ್ರೆ, ಇವತ್ತು ಗಂಡ ಹೆಂಡತಿ ಜಗಳಾಡಿದ್ರು ಕೂಡ 2 ದಿವಸ ನ್ಯಾಯ ಮುಗಿಲಿಕ್ಕೆ ಹಿಡಿತದೆ. ಆದ್ರೆ ಇವರು ಅವ ತಂದು ಕೊಡೋ ಪುರ್ಸೊತ್ತಿಗೆಲ್ಲ 24 ಗಂಟೆಯಲ್ಲಿ ಆ ನೋಟಿಸ್ ಕೂಡ ಜಾರಿಗೆ ಮಾಡಿದ್ದಾರೆ. ಇಂಥ ಒಂದು ಪೂರ್ವಾಗ್ರಹ ಪೀಡಿತ ರಾಜ್ಯಪಾಲರನ್ನ ನಾವು ಎಂದೂ ನೋಡಿಲ್ಲ. ನನ್ನ ಅಂದಾಜು ರಾಜ್ಯಪಾಲರಾಗಿರ್ತಕ್ಕಂಥವ್ರು ಬಹಳ ನಿಷ್ಪಕ್ಷಪಾತವಾಗಿ ಸಂವಿಧಾನಬದ್ಧವಾಗಿ ಕೆಲಸ ಮಾಡಿರ್ತಾರೆ. ಆದ್ರೆ karnataka ದ ಇತಿಹಾಸದಲ್ಲಿ ಇಂಥ ದುರ್ದೈವದ ರಾಜ್ಯಪಾಲರು ಯಾರೂ ಬಂದಿಲ್ಲ ಅಂತಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ಹೇಳಿ ನಾನು ಹೇಳ್ಬೇಕಾಗ್ತದೆ. ಇಂಥ ಒಂದು ರಾಜ್ಯಪಾಲರ ಕ್ರಮವನ್ನ ಖಂಡಿಸಿ ಇವತ್ತು ಇಡೀ karnataka ಜನ ಮೂಲೆ ಮೂಲೆಯಲ್ಲಿ ಕೂಡ ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಅಕಸ್ಮಾತ್ ರಾಜ್ಯಪಾಲರು ಈ ನೋಟಿಸ್ ಅನ್ನ ಹಿಂಪಡೀದೆ ಹೋದ್ರೆ ಕಾನೂನಿನ ಹೋರಾಟ ನಾವು ಮಾಡೇ ಮಾಡ್ತೀವಿ. ಆದ್ರೆ ರಾಜ್ಯಪಾಲರಿಗೆ ಒಂದು ಮಾತನ್ನ ನಾವು ಹೇಳ್ಬೇಕಾಗ್ತದೆ, ನೀವು karnataka ದ ಇತಿಹಾಸದಲ್ಲಿ ಹಿಂದೆ ಯಾವ ರೀತಿ ಬೊಮ್ಮಾಯಿ ಸರ್ಕಾರ ಇದ್ದಾಗ ರಾಜ್ಯಪಾಲರು ತಪ್ಪು ಮಾಡಿದ್ರು, ಅದಕ್ಕಿಂತ ದೊಡ್ಡ ತಪ್ಪನ್ನ ಈ ರಾಜ್ಯಪಾಲರು ಮಾಡ್ತಾ ಇದ್ದಾರೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳ್ಬೇಕಾಗ್ತದೆ. ಅಂತ ಸ್ಥಿತಿಗೆ.
ಬಹಳಷ್ಟು ಅವ್ರ ಮೇಲೆ ಆರೋಪ ಮಾಡಲಾಗಿದೆ. ಮಾನ್ಯ ಸಿದ್ದರಾಮಯ್ಯ ಅವರ ದಕ್ಷ ಆಡಳಿತವನ್ನು karnataka ಜನತೆಗೆ ಬಹಳ ಹೆಲ್ಪ್ ಆಗಿದೆ. ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿದ್ದಕ್ಕೆ ಬಿಜೆಪಿ ಮತ್ತು ಜೆಡಿಎಸ್ನವರಿಗೆ ಬಹಳ ತ್ರಾಸ ಆಗಿದೆ. ಮತ್ತು ಅವರಿಗೆ ತಿಳಿಯದ ನಾವು ಇವತ್ತು ಪರ್ಯಂತ ಅಧಿಕಾರಕ್ಕೆ ಬರುವುದಿಲ್ಲ ಈ ಸಿದ್ದರಾಮಯ್ಯ ಸಾಹೇಬರು ಇರುತ್ತನ ಅಂತ. ಅದೇ ದ್ವೇಷವನ್ನು ಇವರು ಸಿದ್ದರಾಮಯ್ಯ ಮೇಲೆ ಆಪಾದನೆ ಹೊರಿಸಿ ಅವರಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಇದಕ್ಕೆ ನಾವು ಪ್ರತಿಭಟನೆ ಮಾಡಿ ಖಂಡಿಸುತ್ತೇವೆ. ಜೈ ಹಿಂದ್, ಜೈ karnataka. ನಾ ಬಿಜಾಪುರ ಇನ್ಚಾರ್ಜ್ ಅಧ್ಯಕ್ಷ ಶಬೀರ್ ಅಹಮದ್ ಢಾಲಾಯತ್.